ಕೆಲವೊಮ್ಮೆ ಪ್ರೀತಿ ಇದ್ದರೂ ಮನಸ್ಸುಗಳು ದೂರವಾಗುತ್ತವೆ. ಆ ಖಾಲಿತನವನ್ನು ತುಂಬಲು ಬರುವ ಹೊಸ ಸ್ನೇಹ ಯಾವ ತಿರುವು ಪಡೆಯಬಹುದು? ಬನ್ನಿ ಕೇಳೋಣ ಮೀರಾ, ರವಿ ಮತ್ತು ಅರವಿಂದ್ ಅವರ ಈ ಭಾವನಾತ್ಮಕ ಪಯಣವನ್ನು. ಅದು ಮೀರಾ ಮತ್ತು ರವಿಯ ಐದನೇ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮ. ಮನೆಯನ್ನು ಹೂವುಗಳಿಂದ, ದೀಪಗಳಿಂದ ಅಲಂಕರಿಸಲಾಗಿತ್ತು. ಸ್ನೇಹಿತರು, ಸಂಬಂಧಿಕರು ಸೇರಿ ಮನೆ ತುಂಬಿ ತುಳುಕುತ್ತಿತ್ತು. ಎಲ್ಲರ ಮುಖದಲ್ಲೂ ನಗು, ಸಂತೋಷ. ಆದರೆ ಈ ಸಂಭ್ರಮದ ಮಧ್ಯವೇ ಮನೆಯ ಯಜಮಾನಿ ಮೀರಾ ಮಾತ್ರ ಒಬ್ಬಂಟಿಯಾಗಿದ್ದಳು. ಅವಳ ಕಣ್ಣುಗಳು ತನ್ನ ಪತಿ ರವಿಯನ್ನು ಹುಡುಕುತ್ತಿದ್ದವು. ರವಿಯಾದರೂ ಪಾರ್ಟಿಯ ಆಯೋಜನೆಯಲ್ಲಿ, ಬಂದ ಅತಿಥಿಗಳೊಂದಿಗೆ ವ್ಯಾಪಾರದ ಮಾತುಕತೆಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿದ್ದ. ಅವನಿಗೆ ಈ ಪಾರ್ಟಿ ತನ್ನ ಯಶಸ್ಸನ್ನು ಪ್ರದರ್ಶಿಸುವ ಒಂದು ವೇದಿಕೆಯಾಗಿತ್ತು. ಆದರೆ ಮೀರಾಗೆ ಅದು ತಮ್ಮ ಪ್ರೀತಿಯ ಸಂಕೇತವಾಗಿತ್ತು.
ಹೌದು ಸರ್, ನಾಳೆ ಮೀಟಿಂಗ್ ಫಿಕ್ಸ್ ಮಾಡೋಣ. ಈ ಪ್ರಾಜೆಕ್ಟ್ ನಮಗೆ ಸಿಗ್ಲೇಬೇಕು.
ರವಿಯ ಈ ಮಾತುಗಳು ಮೀರಾಗೆ ಚುಚ್ಚಿದಂತಾದವು. ಅವಳು ನಿಟ್ಟುಸಿರು ಬಿಟ್ಟು ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸನ್ನು ಟೇಬಲ್ ಮೇಲಿಟ್ಟಳು. ಜನರ ಗುಂಪಿನಲ್ಲಿದ್ದರೂ ಅವಳನ್ನು ಆವರಿಸಿದ್ದು ಘೋರವಾದ ಒಂಟಿತನ. ಆಗಲೇ ಆ ಗುಂಪಿನಿಂದ ಒಂದು ಜೊತೆ ಕಣ್ಣುಗಳು ಮೀರಳ ಒಂಟಿತನವನ್ನು ಗಮನಿಸುತ್ತಿದ್ದವು. ಅದು ಅರವಿಂದ್, ರವಿಯ ಕಾಲೇಜು ದಿನಗಳ ಆಪ್ತ ಸ್ನೇಹಿತ. ಅರವಿಂದಿನ ಸೂಕ್ಷ್ಮ ಮನಸ್ಸಿಗೆ ಮೀರಳ ಮುಖದಲ್ಲಿದ್ದ ನಗುವಿನ ಹಿಂದಿನ ನೋವು ಸ್ಪಷ್ಟವಾಗಿ ಕಾಣುತ್ತಿತ್ತು.
ಹೀಗಿರಲಿಲ್ಲ ಅವರ ಜೀವನ. ಐದು ವರ್ಷಗಳ ಹಿಂದೆ ಅವರದು ಪ್ರೇಮ ತುಂಬಿದ ದಾಂಪತ್ಯ. ರವಿಯ ಪ್ರಪಂಚವೇ ಮೀರಾಗಿದ್ದಳು. ಅವಳ ನಗುವಿಗಾಗಿ, ಅವಳ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಿದ್ದ. ಆದರೆ ತನ್ನದೇ ಸ್ವಂತ ಕಂಪನಿ ಕಟ್ಟುವ ಕನಸು ಕಂಡ ರವಿ ದಿನಕಳೆದಂತೆ ಕೆಲಸದಲ್ಲಿ ಮುಳುಗುತ್ತಾ ಹೋದ. ಯಶಸ್ಸಿನ ಏಣಿ ಹತ್ತಿದಂತೆ ಅವನು ತನ್ನ ಪ್ರೀತಿಯಿಂದ, ತನ್ನ ಮೀರಾಯಿಂದ ದೂರ ಸರಿಯುತ್ತಿದ್ದಾನೆ ಎಂಬ ಅರಿವೇ ಅವನಿಗಿರಲಿಲ್ಲ. ಪ್ರೀತಿ ಕಡಿಮೆಯಾಗಿರಲಿಲ್ಲ, ಆದರೆ ಅದನ್ನು ವ್ಯಕ್ತಪಡಿಸುವ ಸಮಯ, ಆ ಕಾಳಜಿ ಮಾಯವಾಗಿತ್ತು. ಮೀರಳ ಜಗತ್ತು ನಾಲ್ಕು ಗೋಡೆಗಳ ಮಧ್ಯೆ ಸೀಮಿತವಾಗಿತ್ತು. ಅವಳ ದಿನಗಳು ರವಿಯ ಬರುವಿಕೆಗಾಗಿ ಕಾಯುವುದರಲ್ಲಿಯೇ ಕಳೆದು ಹೋಗುತ್ತಿದ್ದವು.
ಪಾರ್ಟಿ ಮುಗಿದು ಅತಿಥಿಗಳೆಲ್ಲ ಹೊರಟು ಹೋದರು. ಮನೆ ಮತ್ತೆ ನಿಶ್ಶಬ್ದವಾಯಿತು. ಮೀರಾ ಚೆಲ್ಲಾಪಿಲ್ಲಿಯಾಗಿದ್ದ ವಸ್ತುಗಳನ್ನು ಎತ್ತಿಡಲು ಶುರು ಮಾಡಿದಳು. ಆಗ ಅರವಿಂದ್ ಅವಳ ಬಳಿ ಬಂದ.
ಮೀರಾ, ನಾನೂ ಸಹಾಯ ಮಾಡ್ಲಾ?
ಅರೆ, ಪರ್ವಾಗಿಲ್ಲ ಅರವಿಂದ್, ನೀವಿನ್ನೂ ಹೋಗಿಲ್ವಾ?
ಇಲ್ಲ, ಎಲ್ಲರೂ ಹೋದ ಮೇಲೆ ನಿನ್ನ ಮುಖ ನೋಡಿದೆ. ತುಂಬಾ ಸುಸ್ತಾದಂತೆ ಕಾಣಿಸ್ತಿದ್ದೀಯಾ.
ಆ ಒಂದು ಸಣ್ಣ ಕಾಳಜಿಯ ಮಾತು ಮೀರಳ ಮನಸ್ಸಿಗೆ ಮುದ ನೀಡಿತು. ಅವರಿಬ್ಬರೂ ಮನೆಯನ್ನು ಸ್ವಚ್ಛಗೊಳಿಸುತ್ತಾ ಮಾತು ಆರಂಭಿಸಿದರು. ಮೊದಮೊದಲು ಹಗುರವಾಗಿದ್ದ ಮಾತುಕಥೆ ನಿಧಾನವಾಗಿ ಆಳವಾಗತೊಡಗಿತು.
ಪಾರ್ಟಿ ತುಂಬಾ ಚೆನ್ನಾಗಿತ್ತು. ರವಿ ತುಂಬಾ ಖುಷಿಯಾಗಿದ್ದ.
ಹೌದು, ಅವನಿಗೆ ಅವನ ಬಿಸ್ನೆಸ್ ಕಾಂಟ್ಯಾಕ್ಟ್ಸ್ ಜೊತೆ ಮಾತನಾಡಲು ಇದೊಂದು ಒಳ್ಳೆಯ ಅವಕಾಶ.
ಆ ಮಾತಿನಲ್ಲಿದ್ದ ನೋವನ್ನು ಅರವಿಂದ್ ಗ್ರಹಿಸಿದ.
ಮೀರಾ, ನಿನಗೆ ನೆನಪಿದೆಯಾ, ಕಾಲೇಜಿನಲ್ಲಿ ನೀನೆಷ್ಟು ಚಟುವಟಿಕೆಯಿಂದ ಇರುತ್ತಿದ್ದೆ? ಡಿಬ್ಯಾಟ್, ಪೇಂಟಿಂಗ್ ಎಲ್ಲದರಲ್ಲೂ ಮುಂದೆ. ಈಗ ನಿನ್ನನ್ನು ನೋಡಿದ್ರೆ ಆ ಹಳೆಯ ಮೀರಾ ಎಲ್ಲೋ ಕಳೆದು ಹೋದ ಹಾಗೆ ಅನಿಸುತ್ತದೆ. ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಯಾಕೆ ಯಾರ ಬಳಿಯೂ ಹೇಳಿಕೊಳ್ಳುವಿಲ್ಲ?
ಅರವಿಂದ ಆ ಮಾತುಗಳು ಮೀರಳ ಹೃದಯದ ಬಾಗಿಲನ್ನೇ ತಟ್ಟಿದವು. ವರ್ಷಗಳಿಂದ ತನ್ನೊಳಗೆ ಬಚ್ಚಿಟ್ಟಿದ್ದ ಭಾವನೆಗಳಿಗೆ ಯಾರೋ ದನಿ ನೀಡಿದಂತಾಯಿತು. ಅವಳ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಆ ರಾತ್ರಿ ಅವರಿಬ್ಬರ ನಡುವೆ ಒಂದು ವಿಚಿತ್ರವಾದ, ಅರ್ಥವಾಗದ ಸ್ನೇಹದ ಎಳೆ ಚಿಗುರಿತು. ಅದು ಗೌರವದ ಎಲ್ಲೆಯನ್ನ ದಾಟದ, ಆದರೆ ಮನಸ್ಸುಗಳನ್ನು ಹತ್ತಿರ ತಂದ ಒಂದು ಬಂಧವಾಗಿತ್ತು.
ಆ ದಿನದ ನಂತರ ಅವರ ಜೀವನದಲ್ಲಿ ಬದಲಾವಣೆಗಳು ಆರಂಭವಾದವು. ರವಿಗೆ ತನ್ನ ಸ್ನೇಹಿತ ಅರವಿಂದ್ ಮೇಲೆ ಅಪಾರ ನಂಬಿಕೆ. ತನ್ನ ಕೆಲಸದ ನಿಮಿತ್ತ ಆಗಾಗ ಊರಿಂದ ಹೊರಗೆ ಹೋಗಬೇಕಾಗಿ ಬರುತ್ತಿದ್ದರಿಂದ ಅವನೇ ಅರವಿಂದ್ಗೆ ಹೇಳಿದ.
ಮಚ್ಚ ಅರವಿಂದ್, ನಾನು ಒಂದು ವಾರ ಸಿಂಗಾಪುರಕ್ಕೆ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಮೀರಾ ಒಬ್ಬಳೇ ಇರ್ತಾಳೆ. ಅಮ್ಮನಿದ್ದರೂ ಅವಳಿಗೆ ಬೋರಾಗುತ್ತೆ. ಸ್ವಲ್ಪ ಫ್ರೀ ಮಾಡಿಕೊಂಡು ಮನೆ ಕಡೆ ಹೋಗಿ ಮಾತಾಡಿಸಿಕೊಂಡು ಬಾ ಪ್ಲೀಸ್.
ರವಿಯ ಈ ಮಾತು ಅರವಿಂದ್ಗೆ ಒಂದು ಅವಕಾಶವಾಯಿತು. ಅವನು ಆಗಾಗ ಅವರ ಮನೆಗೆ ಭೇಟಿ ನೀಡಲು ಆರಂಭಿಸಿದ. ಅವನು ಬರುವಾಗ ಮೀರಾಗೆ ಇಷ್ಟವಾದ ಪುಸ್ತಕಗಳನ್ನು, ಅವಳು ಕೇಳಲು ಇಷ್ಟಪಡುವ ಸಂಗೀತದ ಸೀಡಿಗಳನ್ನು ತರುತ್ತಿದ್ದ. ಅವರಿಬ್ಬರು ಗಂಟೆಗಟ್ಟಲೆ ಮಾತನಾಡುತ್ತಿದ್ದರು. ಸಾಹಿತ್ಯ, ಸಂಗೀತ, ಕಲೆ, ಜೀವನ, ಹೀಗೆ ಅವರ ಮಾತುಕತೆಗೆ ಯಾವುದೇ ಎಲ್ಲೆ ಇರಲಿಲ್ಲ. ರವಿಯ ಜೊತೆ ಮಾತನಾಡಲು ಸಾಧ್ಯವಾಗದ ವಿಷಯಗಳನ್ನೆಲ್ಲ ಮೀರಾ ಅರವಿಂದ್ನೊಂದಿಗೆ ಹಂಚಿಕೊಳ್ಳುತ್ತಿದ್ದಳು. ತನ್ನ ಅಭಿಪ್ರಾಯಗಳಿಗೆ, ತನ್ನ ಭಾವನೆಗಳಿಗೆ ಬೆಲೆ ಕೊಡುವ ಒಬ್ಬ ವ್ಯಕ್ತಿ ಸಿಕ್ಕಿದ್ದಾನೆ ಎಂಬ ಭಾವನೆ ಅವಳಲ್ಲಿ ಮೂಡಿತು. ವರ್ಷಗಳ ನಂತರ ಯಾರೋ ತನ್ನನ್ನು ನಿಜವಾಗಿಯೂ ನೋಡುತ್ತಿದ್ದಾರೆ, ಕೇಳಿಸಿಕೊಳ್ಳುತ್ತಿದ್ದಾರೆ ಎಂದು ಅವಳಿಗೆ ಅನಿಸಿತು.
ಮೀರಾ, ಈ ಪೇಂಟಿಂಗ್ ನೀನು ಮಾಡಿದ್ದಾ? ಎಷ್ಟು ಸುಂದರವಾಗಿದೆ! ಯಾಕೆ ಈಗ ಪೇಂಟಿಂಗ್ ಮಾಡುವುದನ್ನು ಬಿಟ್ಟುಬಿಟ್ಟೆ?
ಎಲ್ಲೋ ಆ ಆಸಕ್ತಿ ಹೊರಟು ಹೋಯಿತು ಅರವಿಂದ್. ಸಮಯವೂ ಇರ್ಲಿಲ್ಲ, ಪ್ರೋತ್ಸಾಹವೂ ಇರ್ಲಿಲ್ಲ.
ಹಾಗೆನ್ನಬೇಡ, ನಿನ್ನಲ್ಲಿ ಅದ್ಭುತ ಪ್ರತಿಭೆ ಇದೆ. ಮತ್ತೆ ಬಣ್ಣಗಳನ್ನು ಕೈಗೆತ್ತಿಕೋ, ನಿನ್ನ ಮನಸ್ಸಿಗೆ ಶಾಂತಿ ಸಿಗುತ್ತದೆ.
ಅರವಿಂದನ ಪ್ರೋತ್ಸಾಹದ ಮಾತುಗಳು ಮೀರಳಲ್ಲಿ ಹೊಸ ಚೈತನ್ಯವನ್ನು ತುಂಬಿದವು. ಅವಳು ಮತ್ತೆ ತನ್ನ ಹಳೆಯ ಕ್ಯಾನ್ವಾಸ್, ಬ್ರಷ್ಗಳನ್ನು ಧೂಳುದುಲಿಸಿ ಹೊರತೆಗೆದಳು. ಬಣ್ಣಗಳೊಂದಿಗೆ ಆಟವಾಡುತ್ತಾ ಅವಳು ತನ್ನನ್ನು ತಾನು ಮರಳಿ ಕಂಡುಕೊಳ್ಳುತ್ತಿದ್ದಳು. ಅವರ ಸ್ನೇಹ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಾ ಹೋಯಿತು. ಆದರೆ ಆ ಸ್ನೇಹದ ಗಡಿ ಯಾವುದು ಎಂದು ಅವರಿಬ್ಬರಿಗೂ ತಿಳಿದಿತ್ತು.
ಅಂದು ರವಿ ಒಂದು ವಾರದ ಮಟ್ಟಿಗೆ ಬಿಸ್ನೆಸ್ ಟ್ರಿಪ್ ಮೇಲೆ ಹೋಗಿದ್ದ. ಸಂಜೆ ಹೊತ್ತು ಅರವಿಂದ್ ರವಿ ಕಳಿಸಿದ್ದ ಒಂದು ಪಾರ್ಸೆಲ್ ಕೊಡಲು ಬಂದಿದ್ದ. ಆಗಲೇ ಶುರುವಾಯಿತು ಆ ಜೋರು ಮಳೆ. ನೋಡ ನೋಡುತ್ತಿದ್ದಂತೆ ಕರೆಂಟ್ ಹೋಯಿತು. ಮೇಣದ ಬತ್ತಿಯ ಹಳದಿ ಬೆಳಕಿನಲ್ಲಿ ಮನೆಯೊಳಗೆ ಒಂದು ವಿಚಿತ್ರವಾದ ಪ್ರಶಾಂತತೆ ಆವರಿಸಿತ್ತು. ಹೊರಗಿನ ಮಳೆಯ ಸದ್ದು ಅವರ ನಡುವಿನ ಮೌನವನ್ನು ಮುರಿಯುತ್ತಿತ್ತು. ಆ ಕ್ಷಣದಲ್ಲಿ ಮೀರಾ ತನ್ನನ್ನು ತಾನು ನಿಯಂತ್ರಿಸಲಾಗಲಿಲ್ಲ. ಅವಳ ದುಃಖ ಕಟ್ಟೆಯೊಡೆಯಿತು.
ಕೆಲವೊಮ್ಮೆ ಅನಿಸುತ್ತೆ ಅರವಿಂದ್, ಈ ಮನೆಯಲ್ಲಿ ನಾನೊಂದು ವಸ್ತು ಅಷ್ಟೇ. ಎಲ್ಲವೂ ಇದೆ, ಹಣ, ಐಷಾರಾಮಿ ಜೀವನ. ಆದ್ರೆ ನನ್ನ ಮಾತು ಕೇಳುವವರು ಯಾರು? ನನ್ನ ಭಾವನೆಗಳಿಗೆ ಬೆಲೆ ಎಲ್ಲಿದೆ? ಈ ಮನೆಯಲ್ಲೇ ನಾನು ಅದೃಶ್ಯಳಾಗಿ ಬಿಟ್ಟಿದ್ದೇನೆ.
ಅವಳ ನೋವನ್ನು ನೋಡಲಾಗದೆ ಅರವಿಂದ್ನ ಮನಸ್ಸು ಕರಗಿತು. ಅವನೂ ತನ್ನ ಜೀವನದ ಒಂಟಿತನದ ಬಗ್ಗೆ ಹೇಳಿಕೊಂಡ.
ನನಗೂ ಅರ್ಥವಾಗುತ್ತೆ ಮೀರಾ, ನಾನೂ ಅಷ್ಟೇ. ಎಲ್ಲರ ಮಧ್ಯೆ ಇದ್ದರೂ ನಾನೂ ಒಬ್ಬಂಟಿ. ಆದರೆ ನಿನ್ನನ್ನು ನೋಡಿದಾಗ ನನಗೆ ಸ್ಫೂರ್ತಿ ಸಿಗುತ್ತೆ. ಎಷ್ಟೆಲ್ಲ ನೋವಿದ್ರೂ ನಿನ್ನ ಮುಖದಲ್ಲಿ ಒಂದು ಸಣ್ಣ ನಗುವನ್ನು ಯಾವಾಗ್ಲೂ ಇಟ್ಟಿರುತ್ತೀಯ. ನಿನ್ನ ಈ ಗುಣ ನನಗೆ ತುಂಬ ಇಷ್ಟ. ಮೀರಾ, ನಾನು ಒಂದು ಸತ್ಯ ಹೇಳಲೇಬೇಕು. ಕಾಲೇಜು ದಿನಗಳಿಂದಲೇ ನಿನ್ನ ಮೇಲೆ ನನಗೊಂದು ವಿಶೇಷವಾದ ಗೌರವ, ಪ್ರೀತಿಯಿತ್ತು. ಆದರೆ ನೀನು ನನ್ನ ಸ್ನೇಹಿತನ ಹೆಂಡತಿ. ನಾನು ನನ್ನ ಎಲ್ಲೆಯನ್ನು ಮೀರಲಾರೆ. ಆದರೆ ನಿನ್ನನ್ನು ಹೀಗೆ ನೋವಿನಲ್ಲಿ ನೋಡಲು ನನ್ನಿಂದಾಗುತ್ತಿಲ್ಲ.
ಈ ಮಾತುಗಳನ್ನು ಕೇಳಿ ಮೀರಾಗೆ ಆಘಾತವಾಯಿತು. ಅವಳು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅರವಿಂದ್ ಅವಳನ್ನು ಸಮಾಧಾನ ಮಾಡಲು ಅವಳ ಹೆಗಲ ಮೇಲೆ ಕೈಯಿಟ್ಟ. ಅವಳನ್ನು ತನ್ನೆಡೆಗೆಳೆದು ಅಪ್ಪಿಕೊಂಡ. ಆ ಒಂದು ಆಲಿಂಗನ ಸ್ನೇಹದ ಎಲ್ಲೆಯನ್ನು ದಾಟಿದ, ಆದರೆ ಪ್ರೀತಿಯ ಪಾವಿತ್ರ್ಯವನ್ನು ಉಳಿಸಿಕೊಂಡ ಒಂದು ಕ್ಷಣವಾಗಿತ್ತು. ಅದು ಕೇವಲ ಒಂದು ಸಮಾಧಾನದ ಅಪ್ಪುಗೆಯಾಗಿರಲಿಲ್ಲ. ಅದರಲ್ಲಿ ವರ್ಷಗಳ ಒಂಟಿತನಕ್ಕೆ ಸಿಕ್ಕ ಸಾಂತ್ವನವಿತ್ತು. ಆ ರಾತ್ರಿಯ ನಂತರ ಅವರ ಸಂಬಂಧ ಸಂಪೂರ್ಣವಾಗಿ ಬದಲಾಯಿತು. ಅದೊಂದು ರಹಸ್ಯ ಬಂಧವಾಗಿತ್ತು. ನೇರವಾಗಿ ಮಾತನಾಡದಿದ್ದರೂ ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ಅವರ ಮೆಸೇಜ್ಗಳಲ್ಲಿ ಪದಗಳಿಗಿಂತ ಹೆಚ್ಚು ಭಾವನೆಗಳಿದ್ದವು. ಕುಟುಂಬದ ಸಮಾರಂಭಗಳಲ್ಲಿ ಎಲ್ಲರ ಮಧ್ಯೆ ಇದ್ದರೂ ಅವರ ನಡುವೆ ಒಂದು ರಹಸ್ಯ ಸಂಭಾಷಣೆ ನಡೆಯುತ್ತಿತ್ತು. ಈ ಸಂಬಂಧ ತಪ್ಪು ಎಂದು ಇಬ್ಬರಿಗೂ ತಿಳಿದಿತ್ತು. ಆದರೆ ತಮ್ಮ ನೋವಿಗೆ, ತಮ್ಮ ಒಂಟಿತನಕ್ಕೆ ಔಷಧಿಯಾಗಿದ್ದ ಈ ಸ್ನೇಹವನ್ನು ಕಡಿದುಕೊಳ್ಳಲು ಅವರಿಂದಾಗುತ್ತಿರಲಿಲ್ಲ. ಅವರ ಪ್ರೀತಿ ಬಲವಾದಂತೆ ಅವರೊಳಗಿನ ಭಯವೂ ಹೆಚ್ಚಾಗುತ್ತಿತ್ತು. ಈ ರಹಸ್ಯ ಸಂಬಂಧ ಮೀರಾಗೆ ಸಂತೋಷ ನೀಡಿದರೂ ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಅಪರಾಧಿ ಪ್ರಜ್ಞೆ ಕಾಡಲು ಶುರುವಾಗಿತ್ತು. ತಾನು ರವಿಗೆ ದೈಹಿಕವಾಗಿ ಮೋಸ ಮಾಡದಿದ್ದರೂ ಮಾನಸಿಕವಾಗಿ ದ್ರೋಹ ಬಗೆಯುತ್ತಿದ್ದೇನೆ ಎಂಬ ನೋವು ಅವಳನ್ನು ಕೊರೆಯುತ್ತಿತ್ತು.
ತನ್ನ ಗೊಂದಲವನ್ನು ಯಾರ ಬಳಿ ಹೇಳಿಕೊಳ್ಳುವುದೆಂದು ತಿಳಿಯದೆ ಅವಳು ತನ್ನ ಆಪ್ತ ಗೆಳತಿ ಸುಮಾಳನ್ನು ಭೇಟಿಯಾದಳು.
ಏನಾಯ್ತೆ ಮೀರಾ? ಇತ್ತೀಚೆಗೆ ನೀನು ನೀನಾಗಿಲ್ಲ. ಏನೋ ಮುಚ್ಚಿಡುತ್ತಿದ್ದೀಯಾ ಅಂತ ಅನಿಸುತ್ತಿದೆ. ನಿನ್ನ ಕಣ್ಣುಗಳು ಏನನ್ನೋ ಹೇಳುತ್ತಿವೆ.
ಸುಮಳ ಪ್ರೀತಿಯ ಒತ್ತಾಯಕ್ಕೆ ಮೀರಾ ಮಣಿದಳು. ಅರವಿಂದನೊಂದಿಗಿನ ತನ್ನ ಭಾವನಾತ್ಮಕ ಸಂಬಂಧದ ಬಗ್ಗೆ ಎಲ್ಲವನ್ನೂ ಹೇಳಿಕೊಂಡಳು.
ನಾನ್ ಯಾವ ತಪ್ಪೂ ಮಾಡಿಲ್ಲ ಸುಮಾ. ನಮ್ಮ ನಡುವೆ ಸ್ನೇಹ ಬಿಟ್ಟು ಬೇರೇನೂ ಇಲ್ಲ. ಆದ್ರೆ ಆದರೆ ನನ್ನ ಮನಸ್ಸು ಅವನ ಕಡೆಗೆ ವಾಲುತ್ತಿದೆ. ರವಿಗೆ ಮೋಸ ಮಾಡುತ್ತಿದ್ದೇನೆ ಅನ್ನೋ ನೋವು ನನ್ನನ್ನು ತಿನ್ನುತ್ತಿದೆ.
ನೋಡು ಮೀರಾ, ನೀನು ತಪ್ಪು ಮಾಡಿದ್ಯಾ ಅಂತ ನಾನ್ ಹೇಳಲ್ಲ. ಆದ್ರೆ ಈ ದಾರಿ ತುಂಬಾ ಅಪಾಯಕಾರಿ. ಇದಕ್ಕೂ ಮುನ್ನ ವಿಷಯ ಕೈಮೀರಿ ಹೋಗುವ ಮೊದಲು ಒಂದು ನಿರ್ಧಾರ ತೆಗೆದುಕೋ.
ಸುಮಳ ಮಾತುಗಳು ಮೀರಳ ಗೊಂದಲವನ್ನು ಮತ್ತಷ್ಟು ಹೆಚ್ಚಿಸಿದವು. ಒಂದು ದಿನ ರವಿಯ ಟ್ರಿಪ್ ಕ್ಯಾನ್ಸಲ್ ಆಗಿ ಅವನು ಹೇಳದೆ ಕೇಳದೆ ಮನೆಗೆ ಬೇಗ ಬಂದ. ಬಾಗಿಲು ತೆರೆದೇ ಇತ್ತು. ಅವನು ಒಳಗೆ ಕಾಲಿಟ್ಟಾಗ ಮೀರಾ ಫೋನ್ನಲ್ಲಿ ಅರವಿಂದ್ ಜೊತೆ ಮಾತನಾಡುತ್ತಿದ್ದಳು.
ಹೌದಾ, ಆ ಪುಸ್ತಕ ಅಷ್ಟು ಚೆನ್ನಾಗಿದೆಯಾ? ಸರಿ, ನಾಳೆ ನೀನು ಬರುವಾಗ ತಗೊಂಡ್ ಬಾ. ನಾನು ನಿನ್ನ ನೆಚ್ಚಿನ ಕಾಫಿ ಮಾಡಿಟ್ಟಿರುತ್ತೇನೆ.
ಅವರ ಮಾತುಗಳಲ್ಲಿ ತಪ್ಪೇನೂ ಇರಲಿಲ್ಲ. ಆದರೆ ಆ ಮಾತುಗಳಲ್ಲಿದ್ದ ಆತ್ಮೀಯತೆ, ಆ ಧ್ವನಿಯಲ್ಲಿದ್ದ ಸಂತೋಷ ರವಿಯ ಕಿವಿಗೆ ಬೇರೆಯದೇ ಅರ್ಥವನ್ನು ಕೊಟ್ಟಿತು. ತನ್ನೊಂದಿಗೆ ಎಂದೂ ಇಷ್ಟು ಖುಷಿಯಾಗಿ ಮಾತನಾಡದ ಮೀರಾ ಅರವಿಂದ್ನೊಂದಿಗೆ ಇಷ್ಟೊಂದು ಸಂತೋಷವಾಗಿರುವುದನ್ನು ಕಂಡು ಅವನಿಗೆ ಆಘಾತವಾಯಿತು. ಅವನ ಮನಸ್ಸಿನಲ್ಲಿ ಅನುಮಾನದ ಹುಳ ಹೊಕ್ಕಿತು.
ಯಾರ ಜೊತೆ ಮಾತಾಡ್ತಾ ಇದ್ದೆ?
ಅದು ಅರವಿಂದ್, ಒಂದು ಪುಸ್ತಕದ ಬಗ್ಗೆ.
ನನ್ನಿಂದ ಏನ್ ಮುಚ್ಚಿಡುತ್ತಿದ್ಯಾ ಮೀರಾ? ಇತ್ತೀಚೆಗೆ ನಿನ್ನ ನಡವಳಿಕೆ ಸರಿ ಇಲ್ಲ. ಅರವಿಂದ್ ಕೂಡ ಮನೆಗೆ ಬರುವುದು ಜಾಸ್ತಿಯಾಗಿದೆ. ಏನಿದು?
ರವಿಯ ನೇರ ಪ್ರಶ್ನೆಗೆ ಮೀರಾ ಕುಸಿದು ಬಿದ್ದಳು. ಅವಳು ತನ್ನ ಕಣ್ಣೀರನ್ನು ತಡೆಯಲಾಗಲಿಲ್ಲ. ತಾನು ಭಾವನಾತ್ಮಕವಾಗಿ ಅರವಿಂದ್ನೊಂದಿಗೆ ಹತ್ತಿರವಾಗಿದ್ದನ್ನು ಒಪ್ಪಿಕೊಂಡಳು. ಆದರೆ ತಮ್ಮ ನಡುವೆ ಯಾವುದೇ ರೀತಿಯ ದೈಹಿಕ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸಿದಳು. ರವಿಗೆ ಇದನ್ನು ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ತನ್ನ ಆಪ್ತ ಸ್ನೇಹಿತ ಮತ್ತು ತನ್ನ ಹೆಂಡತಿ ತನ್ನ ಬೆನ್ನು ಹಿಂದೆ ಹೀಗೆ ಮಾಡಿದ್ದಾರೆ ಎಂದು ತಿಳಿದು ಅವನ ಹೃದಯ ನುಚ್ಚುನೂರಾರಿತು. ಅವನು ಅರವಿಂದನ್ನು ಮನೆಗೆ ಕರೆಸಿ ಇಬ್ಬರನ್ನೂ ಮುಖಾಮುಖಿಯಾಗಿ ನಿಲ್ಲಿಸಿದ.
ನಾನು ನಿನ್ನನ್ನು ನನ್ನ ಸಹೋದರನಂತೆ ನೋಡಿದೆ ಅರವಿಂದ್. ನನ್ನ ಹೆಂಡತಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೊಟ್ಟೆ. ನೀನು ಹೀಗೆ ಮಾಡಬಹುದಾ?
ನನ್ನನ್ನು ಕ್ಷಮಿಸು ರವಿ. ಹೌದು, ಮೀರಾಳ ಮೇಲೆ ನನಗೆ ಭಾವನೆಗಳಿದ್ದವು. ಆದರೆ ನಾನು ನನ್ನ ಎಲ್ಲೆಯನ್ನು ಮೀರಲಿಲ್ಲ.
ಅವಳ ಒಂಟಿತನವನ್ನು ನೋಡಿ ನನಗೆ ಸಹಾಯ ಮಾಡಬೇಕೆನಿಸಿತು ಅಷ್ಟೇ. ನಮ್ಮ ಉದ್ದೇಶ ನಿನ್ನನ್ನು ನೋಯಿಸುವುದಾಗಿರಲಿಲ್ಲ.
ಹೌದು ರವಿ, ತಪ್ಪಿಲ್ಲ ನನ್ನದೇ. ಆದ್ರೆ ದಯವಿಟ್ಟು ನನ್ನನ್ನು ಅರ್ಥ ಮಾಡಿಕೊ. ನನಗೆ ನಿನ್ನ ಪ್ರೀತಿ ಬೇಕಿತ್ತು, ನಿನ್ನ ಸಮಯ ಬೇಕಿತ್ತು. ನೀನು ನಿನ್ನ ಕೆಲಸದಲ್ಲಿ ಮುಳುಗಿ ಹೋದಾಗ ನಾನು ಒಂಟಿಯಾದೆ. ಆ ಒಂಟಿತನದಲ್ಲಿ ಅರವಿಂದ್ ನನಗೆ ಒಬ್ಬ ಸ್ನೇಹಿತನಾಗಿ ಸಿಕ್ಕಿದ.
ಮೊದಲ ಬಾರಿಗೆ ರವಿಗೆ ತನ್ನ ತಪ್ಪಿನ ಅರಿವಾಯಿತು. ಯಶಸ್ಸಿನ ಹಿಂದೆ ಓಡುತ್ತಾ ತಾನು ತನ್ನ ಜೀವನದ ಅತ್ಯಂತ ಅಮೂಲ್ಯವಾದ ಸಂಬಂಧವನ್ನೇ ಕಡೆಗಣಿಸಿದ್ದೇನೆ ಎಂದು ಅವನಿಗೆ ಅರ್ಥವಾಯಿತು. ಅವನ ಕೋಪ, ನೋವು ನಿಧಾನವಾಗಿ ಪಶ್ಚಾತ್ತಾಪವಾಗಿ ಬದಲಾಯಿತು. ಆ ದಿನದ ನಂತರ ಅವರ ಮನೆಯಲ್ಲಿ ಮೌನ ಆವರಿಸಿತ್ತು. ಆದರೆ ಆ ಮೌನದ ನಂತರ ಒಂದು ಮುಕ್ತವಾದ ಸಂಭಾಷಣೆ ಆರಂಭವಾಯಿತು. ಮೀರಾ ತನ್ನ ಒಂಟಿತನದ ಬಗ್ಗೆ, ತನ್ನ ನೋವಿನ ಬಗ್ಗೆ ಎಲ್ಲವನ್ನೂ ಹೇಳಿಕೊಂಡಳು. ರವಿ ತಾನು ಅವಳನ್ನು ಹೇಗೆ ಕಡೆಗಣಿಸಿದೆ ಎಂದು ಒಪ್ಪಿಕೊಂಡ. ಅರವಿಂದ್ ತನ್ನ ಇರುವಿಕೆ ಅವರ ಸಂಬಂಧಕ್ಕೆ ಅಪಾಯಕಾರಿ ಎಂದು ಅರಿತು ವಿದೇಶದಲ್ಲಿ ಸಿಕ್ಕ ಕೆಲಸದ ಅವಕಾಶವನ್ನು ಒಪ್ಪಿಕೊಂಡು ದೂರ ಹೋಗಲು ನಿರ್ಧರಿಸಿದ. ಹೋಗುವ ಮುನ್ನ ಅವರಿಬ್ಬರಿಗೂ ಶುಭ ಕೋರಿದ. ರವಿ ಮತ್ತು ಮೀರಾ ತಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಲು ಒಂದು ಅವಕಾಶ ನೀಡಲು ನಿರ್ಧರಿಸಿದರು. ಅವರು ಮದುವೆ ಸಮಾಲೋಚನೆಗೆ, ಮ್ಯಾರೇಜ್ ಕೌನ್ಸಿಲಿಂಗ್ ಹೋಗಲು ಒಪ್ಪಿಕೊಂಡರು. ನಂಬಿಕೆಯನ್ನು ಪುನರ್ನಿರ್ಮಿಸಲು, ತಮ್ಮ ಪ್ರೀತಿಯನ್ನು ಮತ್ತೆ ಚಿಗುರಿಸಲು ಅವರು ಪ್ರಾಮಾಣಿಕ ಪ್ರಯತ್ನವನ್ನು ಆರಂಭಿಸಿದರು. ರವಿ ಮೀರಳ ಪೇಂಟಿಂಗ್ ಆಸಕ್ತಿಗೆ ಪ್ರೋತ್ಸಾಹ ನೀಡಲು ಆರಂಭಿಸಿದ.
ಒಂದು ಸಂಜೆ ಮೀರಾ ಬಾಲ್ಕನಿಯಲ್ಲಿ ನಿಂತು ಸೂರ್ಯೋದಯದ ಚಿತ್ರವನ್ನು ಬಿಡಿಸುತ್ತಿದ್ದಳು. ಅದು ಹೊಸ ಆರಂಭದ ಸಂಕೇತವಾಗಿತ್ತು. ಆಗ ರವಿ ಅವಳ ಬಳಿ ಬಂದು ಪ್ರೀತಿಯಿಂದ ಅವಳ ಕೈಯನ್ನು ಹಿಡಿದುಕೊಂಡ. ಅವರ ನಡುವೆ ಮಾತುಗಳಿರಲಿಲ್ಲ, ಆದರೆ ಆ ಸ್ಪರ್ಶದಲ್ಲಿ ಸಾವಿರ ಮಾತುಗಳಿದ್ದವು. ಅವರ ಪಯಣ ಇನ್ನೂ ಮುಗಿದಿರಲಿಲ್ಲ. ಗಾಯಗಳು ಇನ್ನೂ ಹಸಿಯಾಗಿದ್ದವು. ಆದರೆ ವರ್ಷಗಳ ನಂತರ ಮೊದಲ ಬಾರಿಗೆ ಅವರಿಬ್ಬರೂ ಒಂದೇ ದಿಕ್ಕನ್ನು ನೋಡುತ್ತಿದ್ದರು. ಹೆಚ್ಚು ಬುದ್ಧಿವಂತರಾಗಿ, ಹೆಚ್ಚು ಕೃತಜ್ಞರಾಗಿ ಮತ್ತು ಮುಖ್ಯವಾಗಿ ಪರಸ್ಪರರ ಮನಸ್ಸನ್ನು ಅರ್ಥಮಾಡಿಕೊಂಡು ಅವರು ಒಂದು ಹೊಸ ಭವಿಷ್ಯದತ್ತ ಹೆಜ್ಜೆಯಿಡುತ್ತಿದ್ದರು.